ಓಂ ನಮಃ ಶಿವಾಯ. ಇಲ್ಲಿ ಕಾಣಿಸ್ತಾ ಇರತಕ್ಕಂಥದ್ದು ಅರಳಿ ಮರ. ಈ ಅರಳಿ ಮರದಲ್ಲಿ ಏನೆಲ್ಲ ಶಕ್ತಿಗಳಿರ್ತವೆ, ಇದರಿಂದ ಏನೆಲ್ಲ ನಾವು ಸಹಾಯ ಪಡ್ಕೊಳ್ಬೋದು, ಅದ್ರ ಬಗ್ಗೆ ಇಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೆ. ಇವತ್ತು ಆ ಒಂದು ಈ ಮರದ ಇನ್ನೊಂದು ಅದ್ಭುತವಾದ ಚಮತ್ಕಾರಿ ಕ್ರಿಯೆ ಬಗ್ಗೆ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಈ ಕ್ರಿಯೆಯನ್ನು ನಾವು ಸರ್ವ ಕಾರ್ಯ ಸಿದ್ಧಿಗೋಸ್ಕರ ಮಾಡ್ತೀವಿ. ಅಂದ್ರರ್ಥ ನಾವು ಯಾವುದೇ ಇಂಪಾರ್ಟೆಂಟ್ ಕೆಲಸಗಳಿಗೆ ಹೋದಾಗ ಆ ಕೆಲಸ ಸಕ್ಸಸ್ ಆಗಲೇಬೇಕು ಅಂತೇಳಿ ಯಾವ ಕೆಲಸಗಳಿರ್ತಾವೋ ಆ ಕೆಲಸಗಳು ಯಾವುದೇ ವಿಘ್ನ ಇಲ್ದಂಗೆ, ನಿರ್ವಿಘ್ನವಾಗಿ, ಯಾವುದೇ ತೊಂದರೆಗಳಿಲ್ದಂಗೆ ಸುಲಭವಾಗಿ ಆ ಕಾರ್ಯ ಸಕ್ಸಸ್ ಆಗಲಿ ಅಂತೇಳಿ ಮಾಡ್ತಕ್ಕಂಥ ಒಂದು ಕ್ರಿಯೆ ಇದು. ಒಮ್ಮೆ ಈ ಕ್ರಿಯೆ ಮಾಡಿದರೆ ಸಾಕು, ಅದು ಜೀವನ ಪರ್ಯಂತ ಅದು ಅವ್ರ ಕೈ ಹಿಡಿಯುತ್ತೆ. ಈ ಕ್ರಿಯೆಯನ್ನು ಮಾಡಬೇಕಾಗಿರ್ತಕ್ಕಂಥ ಸಮಯ ಶನಿವಾರ ಸಂಜೆ ಸೂರ್ಯ ಮುಳುಗಿದ ನಂತರ, ಕತ್ಲಾಗಿರಬಾರ್ದು, ಆದರೆ ಸೂರ್ಯ ಮುಳುಗಿರಬೇಕು. ಆ ಸಮಯದಲ್ಲಿ ಮಾಡ್ತಕ್ಕಂಥ ಕ್ರಿಯೆ ಇದು. ಈ ಕ್ರಿಯೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು: ಒಂದು ಲೋಟ ನೀರು, 5 ಥರದ ಸ್ವೀಟು, ಒಂದು ಸಾಸಿವೆ ಎಣ್ಣೆ, ದೀಪ. ಅದನ್ನು ಆ ಸಾಮಗ್ರಿಗಳನ್ನು ತಂದು ಶನಿವಾರ ಸಂಜೆ ಈ ಒಂದು ಅರಳಿ ಮರದ ಬುಡದಲ್ಲಿ ಮಾಡೋದ್ರಿಂದ ಅದು ಸರ್ವ ಕಾರ್ಯಗಳ ಸಿದ್ಧಿಗೆ ಅದು ಆಗುತ್ತೆ. ಇದನ್ನು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸಂಖ್ಯೆಯಲ್ಲಿ ಇದನ್ನು ಮಾಡಿ, ಆನಂತರ ಆ ಬೇರನ್ನು, ಈ ಮರದ ಒಂದು ಬೇರದ ತುಂಡನ್ನು ತೆಗೆದುಕೊಂಡು ಮನೆಗೆ ಹೋಗಿ ಅದನ್ನು ಶುದ್ಧವಾಗಿರೋ ನೀರಲ್ಲಿ ತೊಳೆದು ದೀಪ, ಅದನ್ನು ಧೂಪಗಿ ಅರಿಶಿನ ಕುಂಕುಮ ಇಟ್ಟು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ದೇವಸ್ಥಾನ, ನೀವೇನು ದೇವ್ರದ್ದು ಗುಡಿ ಇರುತ್ತೋ ಆ ದೇವ್ರ ಜಾಗದಲ್ಲಿ ಇಡಬೇಕು. ಯಾವುದೇ ಇಂಪಾರ್ಟೆಂಟ್ ಕೆಲಸಗಳಿಗಿರಲಿ, ಆ ಕೆಲಸಗಳು ಆಗೋ ಸಮಯದಲ್ಲಿ ಅದನ್ನು ತಗೊಂಡ್ಕೊಂಡು ಹೋಗೋದ್ರಿಂದ ಆ ಕಾರ್ಯ ಆಗೋದಕ್ಕೆ ಏನೆಲ್ಲ ವಿಘ್ನಗಳು ಬರ್ತಿರ್ತಾವೆ, ವಿಘ್ನಗಳು ಬರ್ದಂಗೆ ಸುಲಭವಾಗಿ ಆ ಕೆಲಸ ಸಕ್ಸಸ್ ಆಗುತ್ತೆ. ಇದು ಒಂದು ಕ್ರಿಯೆ ಅತ್ಯಂತ ಸುಲಭವಾಗಿ ಮಾಡ್ತಕ್ಕಂಥದ್ದು. ನಮ್ಮ ಹತ್ರ ಯಾರೆಲ್ಲ ಬರ್ತಾರೆ ಅವರಿಗೆ ಇದೇ ಕ್ರಿಯೆಯನ್ನು ಕಾರ್ಯಸಿದ್ಧಿಗೋಸ್ಕರ ನಾವು ಅದನ್ನು ಅವ್ರ ಹತ್ರ ಮಾಡಿಸ್ತೀವಿ ಅಥವಾ ಮಾಡೋದಕ್ಕೆ ಹೇಳ್ತೀವಿ. ಇದು ರಿಸಲ್ಟ್ ನಮಗೆ ಕೊಟ್ಟಿರೋದ್ರಿಂದ ಇದನ್ನು ನಾನು ನಿಮಗೆ ಇದರ ಒಂದು ಚಿಕ್ಕ ಮಾಹಿತಿಯನ್ನು ತಿಳಿಸಿದ್ದೀನಿ. ಮಾಡ್ತಕ್ಕಂಥ ಕ್ರಿಯೆ ಇಷ್ಟೇ, ಸುಲಭವಾಗಿರ್ತಕ್ಕಂಥದ್ದು. ಅದನ್ನು ನಿರ್ದಿಷ್ಟ ಸಂಖ್ಯೆಯ ವಾರಗಳು ಮಾಡಿ ಆ ನಂತರ ಅದ್ರ ಬೇರನ್ನು ತಗೊಂಡೋಗ್ಬೇಕು. ಒಂದು ಬೆರಳಷ್ಟು ಉದ್ದದ ಬೇರನ್ನು, ಇಷ್ಟುದ್ದದ ಬೇರನ್ನು ತಗೊಂಡು ಹೋಗಬೇಕು. ತಗೊಂಡೋಗಿ ಮನೆಗೆ ಅದನ್ನು ಸ್ವಚ್ಛ ಮಾಡಿ ದೀಪ, ಅದಕ್ಕೆ ಕುಂಕುಮ, ದೀಪ ಧೂಪಗಳನ್ನು ಮಾಡಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ದೇವರ ಸ್ಥಾನದಲ್ಲಿ ಇಟ್ಟು ಯಾವುದಾದ್ರೂ ಇಂಪಾರ್ಟೆಂಟ್ ಕೆಲಸಗಳಿದ್ದರೆ ಅದನ್ನು ತೆಗೆದುಕೊಂಡು ಹೋಗೋದ್ರಿಂದ ಆ ಎಲ್ಲ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರ್ತವೆ. ಒಮ್ಮೆ ಒಮ್ಮೆ ತೆಗೆದುಕೊಂಡು ಹೋಗಿದ್ದ ಬೇರನ್ನು ಅದು ಶಾಶ್ವತವಾಗಿ ಇಟ್ಕೊಳ್ಬೋದು. ಯಾವುದಾದ್ರೂ ಕೆಲಸ ಆಯಿತು, ಮನೆಗೆ ವಾಪಸ್ ಬಂದು ಅದನ್ನು ಪುನಃ ಆ ದೇವಸ್ಥಾನದ ಜಾಗ, ಆ ದೇವರ ಜಾಗದಲ್ಲಿ ಇಟ್ಟು ಪುನಃ ಮತ್ತೆ ಯಾವಾಗ ಇಂಪಾರ್ಟೆಂಟ್ ಕೆಲಸಗಳಿತ್ತು ಅಂತ ಇದ್ದಾಗ ಅದನ್ನು ಮತ್ತೆ ತೆಗೆದುಕೊಂಡು ಹೋಗ್ಬೋದು. ಇದೊಂದು ಸರಳವಾಗಿರ್ತಕ್ಕಂಥ ಕ್ರಿಯೆ. ಕ್ರಿಯೆ ಸರಳವಾಗಿದ್ದರೂ ಸಹ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಯಾವುದೇ ಕಾರ್ಯಗಳಿಗೆ ಹೋದಾಗ ಆ ಕಾರ್ಯಕ್ಕೆ ಬರ್ತಕ್ಕಂಥ ಎಲ್ಲ ವಿಘ್ನಗಳನ್ನು ಅದು ನೆರವೇರಿಸುತ್ತೆ. ಯಾವುದೇ ನೆಗೆಟಿವ್ ಎನರ್ಜೀಸಿಂದ ಆ ಕೆಲಸ ವಿಫಲ ಆಗಬೇಕು ಅನ್ನೋದ್ರೆ ಆ ನೆಗೆಟಿವ್ ಎನರ್ಜಿಗಳಿಂದ ಯಾವುದೇ ರೀತಿ ತೊಂದರೆ ಆಗದಂಗೆ ಅದು ನೋಡ್ಕೊಳ್ಳುತ್ತೆ. ಯಾಕಂತೇಳಿದ್ರೆ ಅರಳಿ ಮರದಲ್ಲಿ ಅನೇಕ ಅದ್ಭುತ ಶಕ್ತಿಗಳು ಇರ್ತವೆ. ಆ ಅದ್ಭುತ ಶಕ್ತಿಗಳನ್ನು ನಾವು ನಮ್ಮ ಜೀವನದಲ್ಲಿ ಬಳಸ್ಕೊಂಡು ಪ್ರಗತಿಯಾಗೋದಕ್ಕೆ, ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಇರೋದಕ್ಕೆ ತಂತ್ರಮಂತ್ರಗಳ ಸಹಾಯವನ್ನು ನಾವು ಪಡ್ಕೊಳ್ಳುವುದು. ಸೊ ಏನಾದರೂ ಸಂದೇಹಗಳು, ಪ್ರಶ್ನೆಗಳು ನಿಮ್ಮಲ್ಲಿತ್ತು ಅಂತೇಳಿದರೆ ನೀವು ನನ್ನ ಪ್ರೈವೇಟ್ ನಂಬರ್ಗೆ, ನನ್ನ ನಂಬರ್ 7022070287, ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಕೇಳ್ಬೋದು. ಇಲ್ಲಿ ನಾನು ನಿರ್ದಿಷ್ಟ ಸಂಖ್ಯೆಗಳನ್ನು ಹೇಳಿಲ್ಲ, ಕಾರಣ ಇದು ನಮ್ಮ ಪ್ರೈವೇಟ್ ಗ್ರೂಪಲ್ಲಿ ಇರ್ತಕ್ಕಂಥವರಿಗೆ ಅವರಿಗೆ ಮಾಡಿಸ್ತಕ್ಕಂಥ ಒಂದು ಕ್ರಿಯೆ ಇದು. ನಿಮಗೆ ಈ ಮಾಹಿತಿ ತಿಳಿದಿರಲಿ ಅಥವಾ ಅರಳಿ ಮರದಲ್ಲಿ ಏನೆಲ್ಲ ಪವರ್ಸ್ಗಳು ಇರ್ತವೆ, ಏನೆಲ್ಲ ಕ್ರಿಯೆಗಳನ್ನು ಮಾಡ್ಬೋದು ನಾವು ಸರಳವಾಗಿ, ಆ ಒಂದು ಮಾಹಿತಿಯನ್ನು ತಿಳಿಸೋದಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಮೃದ್ಧಿ ನೀಡಲಿ. ಓಂ ನಮಃ ಶಿವಾಯ.